ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ಎರಡು ರೀತಿ ಪರೋಟ ಹೆಂಗೆ ಮಾಡೋದಂತ ನೋಡೋಣ. ಎರಡು ಥರದ್ದು ಪರೋಟ ಮಾಡೋದು ನೋಡೋಣ ಬರ್ರಿ. ಪದಾರ್ಥ ಎಲ್ಲ ಒಂದೇ, ಆದರೆ ಅದರೊಳಗೆ ಸ್ವಲ್ಪ ಬೇರೆ ಬೇರೆ ಟೈಪನ್ನು ಎರಡು ಥರದ್ದು ಪರೋಟ ಮಾಡೋದು ನಿಮಗೆ ತೋರಿಸ್ತೀನಿ. ಚೀಸ್ ಪರೋಟ ಮತ್ತು ಮಸಾಲ ಚೀಸ್ ಪರೋಟ ಮತ್ತು ಬರೀ ಮಸಾಲ ಪರೋಟ. ಅದನ್ನು ನೀವು ಮೊಸರು ಜೊತೆ ಉಪ್ಪಿನಕಾಯಿ ಜೊತೆ ಹಚ್ಕೊಂಡು ತಿನ್ಬೋದು. ಭಾರಿ ಟೇಸ್ಟ್ ಇರ್ತದೆ, ರುಚಿ ಇರ್ತದೆ. ಬರ್ರಿ ಹಂಗಾದ್ರೆ ಇದಕ್ಕೆ ಏನೇನು ಪದಾರ್ಥ ಬಳಸೀನಿ ಅಂತ ನೋಡೋಣ, ಹೆಂಗೆ ಮಾಡಿದಂತ ನೋಡೋಣ. ಮೊದಲ ಗೋಧಿ ಹಿಟ್ಟು ತೊಗೊಂಡಿನಿ, ನಂತರ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಕೆಂಪು ಖಾರದ ಪುಡಿ, ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು. ಇಷ್ಟು ಪದಾರ್ಥನ ತೊಗೊಂಡಿನಿ. ಇಷ್ಟಾದ ನಂತರ ತುಪ್ಪ ಬೇಕಾಗ್ತದೆ, ಒಂದು ಸ್ವಲ್ಪ ತುಪ್ಪ ತೊಗೊಂಡಿನಿ. ಎಣ್ಣೆ ತೊಗೊಂಡ್ರು ನಡೀತದೆ, ತುಪ್ಪ ತೊಗೊಂಡ್ರು ನಡೀತದೆ. ತುಪ್ಪಕ್ಕೆ ಸ್ವಲ್ಪ ಹೆಚ್ಚಿಗೆ ರುಚಿ ಬರ್ತದೆ. ಆಮ್ಯಾಗ ಚೀಸ್ ತೊಗೊಂಡಿನಿ ನಾನು. ಇಂಥಲ್ಲಿ ನಾನು ಈ ಥರ ಸ್ಲೈಸ್ ಇದ್ದಿದ್ದು ತೊಗೊಂಡಿನಿ, ಮನ್ಯಾಗ ನಾವು ಇದೇ ತಂದಿರ್ತೀವಿ. ಮತ್ತು ಮೊಜರೆಲ್ಲ ಸಿ ಚೀಸ್ ಇದ್ದರೂ ನಡೀತದೆ, ಅದನ್ನು ತೊಗೊಂಡ್ರು ನೀವು ನಡೀತದೆ. ಈಗ ಮೊದಲು ನಾವು ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳೋಣ. ಸ್ವಲ್ಪ ಭಾಳ ಗಟ್ಟಿ ಬೇಡ, ಸ್ವಲ್ಪ ಮೃದು ಇರಬೇಕು, ಸ್ವಲ್ಪ ಮೆತ್ತಗಿರಬೇಕು. ಗೋಧಿ ಹಿಟ್ಟನ್ನು ನಾದಿದ್ದು ಆ ಟೈಪ್ ನಾವು ಹಿಟ್ಟನ್ನು ನಾದ್ಕೊಳ್ಳೋಣ. ಮೊದಲ ಗೋಧಿ ಹಿಟ್ಟು ಹಿಟ್ಟೆಲ್ಲ ನಾದಿದ ನಂತರ ಇದಕ್ಕೊಂದು ಚಮಚದಷ್ಟು ಎಣ್ಣೆ ಹಾಕಿ ಮತ್ತೊಂದು ಸಲ ಎಲ್ಲ ಚೆಂದಂಗಿ ಮಿದ್ದಿ ಇದಕ್ಕೆ ಒಂದು ಇದ್ರ ಮ್ಯಾಗ ಒಂದು ಬಟ್ಲ ಮುಚ್ಚಿ ತೆಗೆದಿರ್ತೀನಿ. ಒಂದು ಹತ್ತು ನಿಮಿಷ ಇದು ಹಿಟ್ಟು ನೆನಿಬೇಕು. ಹತ್ತು ನಿಮಿಷ ಆದ ನಂತರ ಇದು ಹಿಟ್ಟೆಲ್ಲ ಚೆಂದಾಗಿ ನೆನೆದದ. ಈಗ ನಾವು ಇದನ್ನು ಇನ್ನೊಂದು ಸ್ವಲ್ಪ ಮಿದ್ದಿ ಇದಕ್ಕೆ ಇದನ್ನು ಉಳ್ಳಿ ಮಾಡ್ಕೊಳ್ಳೋಣ. ನಮಗೆ ಯಾವುದು ಎಷ್ಟು ಬೇಕಷ್ಟು ಅಂದ್ರೆ ದೊಡ್ಡದು ಬೇಕಂದ್ರೆ ಸ್ವಲ್ಪ ದೊಡ್ಡದು ಹೆಚ್ಚಿಗೆ ಕಣಕ ತೊಗೋಬೇಕು, ಸಣ್ಣ ಸಣ್ಣ ಬೇಕಂದ್ರೆ ಒಂದು ಸ್ವಲ್ಪ ಸ ಕಣಕ ಸ್ವಲ್ಪ ಕಡಿಮೆ ತೊಗೋಬೇಕು. ಈ ಟೈಪ್ ನಾವು ಎಷ್ಟು ನಾವು ಎಷ್ಟು ಮಾಡೋದು ದೊಡ್ಡ ಮಾಡೋರ್ತೀರ ಅಷ್ಟ್ರ ಮ್ಯಾಗ ಕಣಕ ನಾವು ಉಳ್ಳಿ ಮಾಡಿ ಇಟ್ಕೋಬೇಕು. ನಾನು ಇಷ್ಟು ಇಷ್ಟಿಷ್ಟು ಉಳ್ಳಿ ಮಾಡ್ಕೊಂಡಿನಿ. ಈಗ ಗೋಧಿ ಹಿಟ್ಟು ಹಚ್ಚಿ ಇದನ್ನು ತಿಡ್ಕೋಬೇಕು, ಸ್ವಲ್ಪ ಅಗಲು ಮಾಡ್ಕೋಬೇಕು ನಾವು. ಸ್ವಲ್ಪ ಸಣ್ಣ ಪುರಿ ಟೈಪ್ ಇದನ್ನು ಈ ಹಿಟ್ಟನ್ನು ತಿಡ್ಕೋಬೇಕು. ಗೋಧಿ ಹಿಟ್ಟನ್ನು ಆದಿಟ್ಟಿದ್ದು ಇದು ಹಿಟ್ಟನ್ನು ತಿಡ್ಕೋಬೇಕು. ತಿಡಿದ ನಂತರ ಈಗ ತಿಡ್ಲಿಕತ್ತೀನಲ್ರಿ ಅಷ್ಟು ತಿಡ್ಕೋಬೇಕು. ತಿಡಿ ಇಷ್ಟು ತಿಡಿದ ನಂತರ ಇದಕ್ಕೆ ಒಳಗೆ ನಾವು ತುಪ್ಪ ಹಚ್ಕೋಬೇಕು. ತುಪ್ಪ ತೊಗೊಂಡವ್ರು ತುಪ್ಪ ಹಚ್ಕೋರಿ, ಇಲ್ಲ ಎಣ್ಣೆ ಹಚ್ಚಿದ್ರು ನಡೀತದೆ. ಎಣ್ಣೆ ಹಚ್ಚಿ ಈ ಟೈಪ್ ಎಲ್ಲ ಸುತ್ತಲೂ ಒಳಗೆ ಪೂರ್ತಿ ಎಣ್ಣೆಯಲ್ಲೇ ಕವರ್ ಮಾಡ್ಕೋಬೇಕು. ನಾ ಈಗ ತುಪ್ಪದಲ್ಲೇ ಹೆಂಗೆ ಕವರ್ ಮಾಡ್ಕೊಂಡೀನಿ ಹಂಗೆ. ಇಷ್ಟಾದ ನಂತರ ನಾವು ಇದಕ್ಕೆ ತೊಗೊಂಡಿದ್ದು ಮಸಾಲ ತೊಗೊಂಡಿವಲ್ರಿ, ಅದನ್ನ ಮಸಾಲೆ ಎಲ್ಲ ಹಾಕ್ಕೋಬೇಕು. ಈಗ ನಾನಿಲ್ಲಿ ಧನಿಯಾ ಪುಡಿ ಹಾಕೊಲಿಕತ್ತೀನಿ. ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಮತ್ತು ಕೆಂಪು ಖಾರದ ಪುಡಿ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹೌದು ಗೋಧಿ ಹಿಟ್ಟಿನ್ಯಾಗೂ ನಾವು ಉಪ್ಪು ಹಾಕಿ ನಾದಿರ್ತೇವೆ, ಆದ್ರೆ ಮ್ಯಾಗ ಒಂದು ಸ್ವಲ್ಪ ಉಪ್ಪು ಉದುರಿಸ್ಕೋಬೇಕು. ಈ ಕೆಂಪು ಖಾರದ ಪುಡಿ ಹಾಕೊಂಡ ನಂತರ ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಹೌದು ಇಲ್ಲ ಅನ್ನಂಗೆ ಸ್ವಲ್ಪ ಉದುರಿಸಿ ಆಮ್ಯಾಗ ಇದಕ್ಕೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಇರ್ತದಲ್ಲ, ಅದನ್ನು ಕೊತ್ತಂಬರಿನೂ ಹಾಕ್ಕೋಬೇಕು. ಹಾಕೊಂಡ ನಂತರ ನಾವೇನು ಚೀಸ್ ಇರ್ತದಲ್ಲ, ಆ ಚೀಸ್ ಇದ್ರ ಮ್ಯಾಗ ಹಾಕ್ಕೋಬೇಕು. ನಾನಿಲ್ಲಿ ಚೀಸಿಂದ ಒಂದು ಸ್ಲೈಸ್ ಇದ್ರ ಮ್ಯಾಗ ಹಾಕ್ತೀನಿ.
ಮೊಜರೆಲ್ಲ ಚೀಸ್ ತೊಗೊಂಡವರು ಎಲ್ಲ ಫುಲ್ ಇದ್ರ ಮ್ಯಾಗ ಹರಡಿ ಬಿಡಬೇಕು ಚೀಸ. ನಂತರ ಇದನ್ನು ನಾವು ಇದನ್ನು ಈ ಟೈಪ ಎಲ್ಲ ಸೈಡ್ದಿಂದ ಎಲ್ಲ ಒಂದೇ ಕಡೆ ಕನಕ ಮಾಡಿಕೊಂಡು ನಾವು ಹೋಳ್ಗೆಗೆ ಹೆಂಗೆ ಮಾಡ್ಕೋತೀವಲ್ಲ ಹಂಗೆ ಮಾಡ್ಕೋಬೇಕು. ಹೋಳ್ಗೆ ಹೆಂಗೆ ಹೂರ್ಣ ತುಂಬಿ ಸುತ್ತಲೂ ಮತ್ತೆಲ್ಲ ನಾವು ಎಲ್ಲ ಹೆಂಗೆ ಮುಚ್ಕೋತೀವಲ್ಲ ಹಂಗೆ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಇದನ್ನು ಮತ್ತೆ ನಾವು ಈಗ ಗೋಧಿ ಹಿಟ್ಟನ್ನೇ ಹಾಕಿ ತೀಡಬೇಕು. ಈ ತೀಡೋವರೆಗೂ ಸಣ್ಣ ಉರಿ ಮ್ಯಾಗ ಬ್ಯಾಸ್ ಗ್ಯಾಸಿನ ಮ್ಯಾಗ ತೆವಿ ಕಾಯ್ಲಿಕ್ಕೆ ಇಟ್ಟಿರಬೇಕು. ನಾನು ಗ್ಯಾಸಿನ ಮ್ಯಾಗ ತೆವಿ ಕಾಯ್ಲಿಕ್ಕೆ ಇಟ್ಟೀನಿ. ಇದು ತೀಡ್ಕೊಂಡ ನಂತರ ಬೇಯಿಸ್ತೀನಿ. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರಿದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಇಷ್ಟು ನಾವು ತೀಡ್ಕೊಂಡ ನಂತರ ಭಾಳ ತಿಳುವನ್ನು ತೀಡಬಾರ್ದು, ಭಾಳ ದಪ್ಪನ್ನು ತೀರ್ ತೀಡಬಾರ್ದು, ಮೀಡಿಯಮ್ ಇರಬೇಕು ತೀಡಿದ್ದು. ನಂತರ ನಾವು ಕಾಯ್ದಿದ್ದ ತೆವೆ ಮ್ಯಾಗ ಹಾಕಿ ಬೇಯಿಸ್ಕೋಬೇಕು. ಎರಡೂ ಸೈಡ ಚೆಂದಾಗೆ ತುಪ್ಪ ಹಚ್ಚಿ ಕೆಂಪಗೆ ಬೇಯಿಸ್ಕೋಬೇಕು. ಸಣ್ಣ ಉರಿ ಮ್ಯಾಗ ಬೇಯಿಸಿದ್ರೆ ಮುಗೀತು, ನಮ್ಮ ಪರೋಟ ರೆಡಿ ಆದಂಗೆ. ನಾಗಿ ನಾನಿಲ್ಲಿ ಮ್ಯಾಗ ಎಲ್ಲ ತುಪ್ಪ ಹಚ್ಚೀನಿ, ಒಂದು ಸೈಡ್ ಹಚ್ಚೀನಿ, ಇನ್ನೊಂದು ಸೈಡನ್ನು ಹಚ್ತೀನಿ. ಹಚ್ಚಿದ ನಂತರ ಸಣ್ಣ ಉರಿ ಮ್ಯಾಗ ಎರಡೂ ಕಡೆ ಕೆಂಪಗೆ ಬೇಯಿಸ್ಕೊಂಡ್ರೆ ನಮ್ಮದು ಪರೋಟ ರೆಡಿ. ಈ ಟೈಪ ಮಾಡಿ ನಾವು ಮಕ್ಕಳ ಟಿಫಿನ್ಗೆ ಹಾಕ್ಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಅಥವಾ ಸಾಯಂಕಾಲ ಮಕ್ಕಳು ಬಂದಾಗ ಸ್ಕೂಲ್ದಿಂದ ಬಂದಾಗ ಈ ಥರ ಬಿಸಿ ಬಿಸಿ ಮಾಡಿ ತಿನ್ಲಿಕ್ಕೆ ಕೊಡ್ಬೋದು. ಭಾಳ ರುಚಿ ಇರ್ತದೆ, ಟೇಸ್ಟ್ ಇರ್ತದೆ, ಮಕ್ಳು ಅಗದಿ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ನಾವು ಸಾಸ್ ಹಚ್ಕೊಂಡು ತಿನ್ಬೋದು, ಬೆಣ್ಣೆ ಹಚ್ಕೊಂಡು ತಿನ್ಬೋದು, ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು. ಚೀಸ್ ಪರೋಟ ಜೊತೆ ನಮ್ಗೆ ಯಾವ್ದು ಇಷ್ಟ ಆಗ್ತೈತಿ ಅದ್ರ ಜೊತೆ ತಿನ್ಬೋದು. ಇಲ್ಲ ನಾವು ಒಳಗೆ ಖಾರ, ಉಪ್ಪು, ಮಸಾಲೆ ಎಲ್ಲನೂ ಹಾಕಿರ್ತೀವಿ, ಅದನ್ನು ನಾವು ಬಿಸಿ ಬಿಸಿದು ಹಂಗೆ ತಿಂದ್ರೂ ಟೇಸ್ಟ್ ಇರ್ತೈತಿ, ಆ ಟೈಪನ್ನು ತಿನ್ಬೋದು. ನೋಡಿದ್ರಲ್ಲ, ಈಗ ಅಗದಿ ಎರಡೂ ಕಡೆ ಸಣ್ಣ ಉರಿ ಮ್ಯಾಗ ನಾನು ಕೆಂಪಗೆ ಬೇಯಿಸೀನಿ. ನಮ್ದು ಈ ಚೀಸ್ ಪರೋಟ ಈಗ ತಿನ್ನಲಿಕ್ಕೆ ರೆಡಿ ಆಗ್ಯದ. ಈ ಥರ ಕೆಂಪಾಗಿರಬೇಕು. ಬರ್ರಿ ಹಂಗಾದ್ರೆ ನಾವು ಇದನ್ನು ತೆಗೆದು ಈಗ ಮತ್ತೊಂದು ಪರೋಟ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ನೀವು ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ಸಣ್ಣಗೆ ಉರಿ ಮ್ಯಾಗ ಕೆಂಪಗೆ ಬೇಯಿಸ್ಕೋಬೇಕು. ಬೇಯಿಸಿ ಬಿಸಿ ಬಿಸಿ ತಿಂದ್ರಂತೂ ಭಾರಿ ಟೇಸ್ಟ್ ಇರ್ತದೆ. ಬರ್ರಿ ಇದೇ ಟೈಪ ಇನ್ನೊಂದು ಚೀಸ್ ಹಾಕಲಾರ್ದೆ ಸಿಂಪಲ್ ಬರೀ ಮಸಾಲ ಪರೋಟ ಹೆಂಗೆ ಮಾಡೋದಂತ ತೋರಿಸ್ತೀನಿ ನಾನು. ಹಂಗೆ ಬಾಯಿಲೇನು ಹೇಳಿ ಬಿಡ್ಬೋದಿತ್ತು, ಚೀಸ್ ಹಾಕಲಾರ್ದೆ ಉಳಿದಿದ್ದೆಲ್ಲ ಪದಾರ್ಥ ಹಾಕಿ ಮಾಡ್ಕೋರಿ ಅಂತ ನಾನು ಹೇಳ್ಬೋದಿತ್ತು. ಆದ್ರೆ ಒಂದು ಮಾಡಿ ತೋರಿಸಿದ್ರೆ ಆಯ್ತಪ್ಪ ಅಂಥೇಳಿ ಮಾಡ್ಲಿಕ್ಕತ್ತೀನಿ. ಸೇಮ್ ಅದೇ ಟೈಪ್ ಮಾಡಬೇಕು. ಇದು ಸ್ವಲ್ಪ ಪೂರಿ ಟೈಪ್ ಅಗಲು ಮಾಡ್ಕೋಬೇಕು. ನಂತರ ಇದು ನಾವು ಏನು ತೊಗೊಂಡಿರ್ತೀವಲ್ಲ ಎಲ್ಲ ಮಸಾಲ, ಗರಂ ಮಸಾಲ, ಧನಿಯಾ ಪುಡಿ, ಜೀರಿಗೆ ಪುಡಿ, ಕೆಂಪು ಖಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಏನಿರ್ತದಲ್ಲ ಇದನ್ನು ಹಾಕಿ ನಾವೀಗ ಎಲ್ಲ ಸೈಡ್ದಿಂದ ಎಲ್ಲ ಮುಚ್ಕೊಂಡು ಇದನ್ನು ತೀಡಬೇಕು. ತೀಡಿ ಇದಕ್ಕೆ ತುಪ್ಪ ಹಚ್ಚಿ ಬೇಯಿಸಿದ್ರೆ ಇದು ಮಸಾಲ ಪರೋಟ ಗತ್ಲೆ ಇದನ್ನು ಟೇಸ್ಟ್ ಹತ್ತೈತಿ ಮತ್ತು ಚೀಸ್ ಹಾಕಿದ ಟೇಸ್ಟ್ ಅದನ್ನು ಬೇರೆ ಥರ ಟೇಸ್ಟ್ ಕೊಡ್ತೈತಿ. ಎರಡು ಥರ ನಾನಿಲ್ಲಿ ಪರೋಟ ನಿಮ್ಗೆ ಮಾಡಿ ತಗೋ ತೋರಿಸಿದ್ದೀನಿ. ಎರಡು ಅಗದಿ ಸುಲಭವಾದ ವಿಧಾನದಾಗ ಮತ್ತು ಅಗದಿ ಒಂದು ಹತ್ತು ನಿಮಿಷ ಒಳಗೆ ಮಾಡ್ಕೊಂಡು ತಿನ್ನುವಂಥದ್ದು ಪರೋಟ ನಾನಿಲ್ಲಿ ನಿಮ್ಗೆ ಹೇಳಿ ಕೊಟ್ಟೀನಿ. ಈ ಟೈಪ ನೀವು ಒಮ್ಮೆ ಮಾಡಿ ನೋಡಿರಿ. ಮಕ್ಕಳ ಟಿಫಿನ್ಗೆ ಹಾಕ್ರಿ ಅಥವಾ ಬ್ರೇಕ್ಫಾಸ್ಟಿಗೆ ಮಾಡ್ಕೊರಿ, ಅಥವಾ ಮಕ್ಕಳು ಸ್ಕೂಲ್ದಿಂದ ಬ ಬರೋಣ ಬಿಸಿ ಬಿಸಿ ಈ ಟೈಪ್ ಸಂಜೆ ಟೈಮ್ಗೆ ಮಾಡಿಕೊಡ್ರಿ. ಹೆಂಗೆ ಅನಿಸ್ತದಂತ ಹೇಳ್ರಿ. ಒಂದು ಸಲ ಮಾಡಿ ತಿಂದು ನೋಡಿ, ನೀವೇ ಪದೇ ಪದೇ ಮಾಡ್ಕೊಂಡು ತಿಂತೀರಿ ಒಂದು ಸಲ ಮಾಡಿದ್ರಂದ್ರೆ. ಈಗ ಇದಕ್ಕೂ ನಾವು ಎರಡು ಸೈಡ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಚ್ಕೊಂಡು ಈ ಟೈಪ್ ಸಣ್ಣಗೆ ಕೆಂಪು ಉರಿ, ಸಣ್ಣ ಉರಿ ಮ್ಯಾಗ ಕೆಂಪಾಗೆ ಬೇಯಿಸಿ ತಿನ್ಬೋದು. ಇದು ಚೀಸ್ ಹಾಕ್ಲಾರ್ದೆ ಸಿಂಪಲ್ ಏನು ನಾವು ಪರೋಟ ಮಾಡೇವಲ್ಲ, ಮಸಾಲೆ ಹಾಕಿದ್ದು, ಅದು ನಾವು ಗಟ್ಟಿ ಮೊಸರು ಜೊತೆ ತಿನ್ಬೋದು, ಭಾರಿ ಟೇಸ್ಟ್ ಆಗ್ತದೆ. ಈ ಟೈಪ ಮಾಡಿ ತಿಂದು ಬಿಸಿ ಬಿಸಿ ಪರೋಟ ತಿಂದು ನೋಡಿರಿ ಹೆಂಗೆ ಅನಿಸ್ತದಂತ ಹೇಳ್ರಿ. ಈಗ ಈ ಪರೋಟಾನು ಮಾಡಿದ್ದಾಯಿತು. ಇದನ್ನು ಸಣ್ಣ ಉರಿ ಮ್ಯಾಗನ ಬೇಯಿಸ್ಕೋಬೇಕು, ಕೆಂಪಾಗೆ ಹೊತ್ತಿಸ್ಬಾರ್ದು. ಈ ಟೈಪ ಕೆಂಪಾಗಬೇಕು, ಆ ಟೈಪ ನಾವು ಬೇಯಿಸ್ಕೋಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಹೆಂಗೆ ಅನಿಸ್ತಂತ ಹೇಳ್ರಿ. ಇದನ್ನು ನಿಮ್ಗೆ ಮೊಸರು ಜೊತೆ ಮತ್ತು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿ ತೋರಿಸ್ತೀನಿ. ಇದು ಪರೋಟ ಬರೀ ಮಸಾಲ ಪರೋಟ, ಖಾಲಿ ಮಸಾಲ ಪರೋಟ ಗಟ್ಟಿ ಮೊಸರು ಜೊತೆ ತಿಂದು ನೋಡಿರಿ, ಭಾರಿ ಟೇಸ್ಟ್ ಆಗ್ತದೆ. ಚೀಸ್ ಪರೋಟ ಉಪ್ಪಿನಕಾಯಿ ಜೊತೆ ತಿನ್ನಿರಿ ಅಥವಾ ಬೆಣ್ಣೆ ಜೊತೆ ತಿನ್ನಿರಿ ಅಥವಾ ಹಂಗೇನು ತಿನ್ನಿರಿ, ಎರಡೂ ಅಗದಿ ಟೇಸ್ಟಾಗಿರ್ತಾವೆ, ರುಚಿಯಾಗಿರ್ತಾವೆ. ಒಮ್ಮೆ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಇಷ್ಟವಾಗಿರಬೇಕು ಅನ್ಕೋತೀನಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದೇ ಮತ್ತೊಂದು ಹೊಸ ಹೊಸ ರೆಸಿಪಿ ತೊಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಈ ಟೈಪ ರೆಸಿಪಿ ತೊಗೊಂಡು ಈ ಟೈಪ್ ಹೊಸ ಹೊಸದು ಮಾಡೋದು ತಿಳಿಸ್ಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.